ಕಾಂಗ್ರೆಸ್ನವರು, ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಹಳ್ಳಿಗೆ ಹೋದ್ರೆ ಕಾಂಗ್ರೆಸ್ಸಿನ ವ್ಯಕ್ತಿಗಳು ಹೇಳ್ತಾರೆ, ಸರ್ ನಿಮ್ಗೆ ಅನ್ಯಾಯ ಆಗಿದೆ, ನೀವು ಹಿಂದುತ್ವದ ಪರವಾಗಿದ್ದೀರಿ, ಅಪ್ಪ ಮಕ್ಕಳ ಕೈಯಲ್ಲಿ ಪಾರ್ಟಿ ಇದೆ, ನಾವೆಲ್ಲರೂ ಕೂಡ ನಿಮ್ಗೆ ವೋಟ್ ಕೊಡ್ತೀವಿ ಅಂತ ಕಾಂಗ್ರೆಸ್ಸಿನ ವ್ಯಕ್ತಿಗಳು ಹೇಳ್ತಿರ್ಬೇಕಾರೆ, ಸ್ವಂತ ತಾಯಂದ್ರಂತೆ ಸ್ವಂತ ಅಣ್ಣ ತಮ್ಮಂದ್ರಂತೆ ನೀವು ಬಂದಿದ್ದೀರಲ್ಲ, ಬರೀ ನಿಮ್ ವೋಟ್ ಕೊಟ್ರೆ ಸಾಕಾಗಲ್ಲ. ನಿಮ್ ವೋಟ್ ಕೊಡೋದಕ್ಕೋಸ್ಕರ ನಾನು ಇಲ್ಲಿ ಕರೆದಿಲ್ಲ. ನಾನ್ ಕರೆದಿರೋದು ಪ್ರತಿ ಬೂತಿಂದ ನೀವು ಬಂದಿದ್ದೀರಿ. ನಿಮ್ಮ ಬೂತ್ ಓಪನ್ ಮಾಡಿದಾಗ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ರಾಘವೇಂದ್ರ ಇರ್ಬೋದು, ಅವರಿಬ್ಬರಿಗಿಂತ ಜಾಸ್ತಿ ಈಶ್ವರಪ್ಪನ ಓಟ್ ಬರಬೇಕು. ಮಾಡ್ತೀರಾ? 19ನೇ ತಾರೀಕು ನಿನ್ನ ಚುನಾವಣಾ ಚಿಹ್ನೆ ಗೊತ್ತಾಗತ್ತೆ. ಎಲ್ರು ಹೇಳ್ತಾರೆ ಈಶ್ವರಪ್ಪ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಕಮಲ. ಮತ್ತೆ ನೀವೆಲ್ಲರೂ ಕೂಡ ಅಪ್ಪಿತಪ್ಪಿ ಕಮಲಕ್ಕೆ ಓಟ್ ಹಾಕ್ಬಿಟ್ಟಿರ. ಏ ಈಶ್ವರಪ್ಪ ಬಿಜೆಪಿ, ನಿಜ, ರಕ್ತದ ಕಣ ಕಣನೂ ಬಿಜೆಪಿನೇ. ಸಾಯೋ ತನಕ ನರೇಂದ್ರ ಮೋದಿ ಜೊತೆಗೆ ಇದ್ದೇ ಇರ್ತೇನೆ, ಇದು ಯಾರು ತಪ್ಸಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಚಿಹ್ನೆ ಯಾವುದು ಅಂತ ನೀವು ತಿಳ್ಕೋಬೇಕು. 19ನೇ ತಾರೀಕು ನಿಮ್ಮ ಬೂತ್ನಲ್ಲಿರೋ ಎಲ್ಲರೂ ಕೊಡಬೇಕು. ಆ ಹಳ್ಳಿಲಿ ಹೋದ್ರೆ, ನಿನ್ನೆ ಒಂದು ಸಭೆ ಆಯ್ತು ಶಿರಾಳ್ಕೊಪ್ಪದಲ್ಲಿ. ಶಿರಾಳ್ಕೊಪ್ಪ ಲೆಕ್ಕ ಹಾಕಿ ಒಬ್ಬ ಕೂಲಿ ಮಾಡ್ತಾ ಇದ್ದಂತ ವ್ಯಕ್ತಿ ಬಂದ. ಅವನ್ ನಾನು ಭಾಷಣ ಮಾಡ್ತೀನಿ ಅಂದ. ಭಾಷಣ ಮಾಡ್ಬೇಕಾದ್ರೆ ಹೇಳ್ತಾನೆ, ಅಲ್ಲಿ ಜನಗಳಿಗೆಲ್ಲ ಹೇಳ್ತಾನೆ, ಈಶ್ವರಪ್ಪನ ಗುರುತು ಕಮಲ ಅಲ್ಲ, ಈಶ್ವರಪ್ಪನ ಗುರುತು 19ನೇ ತಾರೀಕು ಬರುತ್ತೆ, ನಮ್ಮ ಎಲ್ಲ ಹಳ್ಳಿ ಮನೆ ಮನೆಗೆ ಹೋಗಿ ಈಶ್ವರಪ್ಪನ ಗುರುತು ಇದಿದೆ, ಅದಕ್ಕೋಸ್ಕರ ನೀವು ಓಟ್ ಕೊಡ್ಬೇಕು ಅಂತ ನಾವು ಕನ್ವಿನ್ಸ್ ಮಾಡಿ ನಿಮ್ಮನ್ನು ಗೆಲ್ಲಿಸ್ತೀವಿ ಅಂತ ಕೂಲಿ ಮಾಡ್ತಾರೆ ಅಂತ ಒಬ್ಬ ವ್ಯಕ್ತಿ ಹೇಳ್ತಾನೆ. ನೀವೆಲ್ಲರೂ ಕೂಡ ಶಿವಮೊಗ್ಗವನ್ನು ನೋಡಿ ಕಲ್ತು ಬೆಳೆದಿರೋರು. ನನ್ನನ್ನೇ ಯಾರು ನೀವು ಹೊಸಬ್ರಲ್ಲ. ಒಂದ್ ಕಡೆ ಹೇಳ್ತಾರೆ ಲಿಂಗಾಯತರೆಲ್ಲ ರಾಘವೇಂದ್ರಗೆ ಓಟ್ ಕೊಡ್ತಾರಂತೆ. ಇಲ್ಲಿ ಯಾರು ಲಿಂಗಾಯತರು ಇಲ್ವಾ? ಇಲ್ಲಿ ಯಾರು ಲಿಂಗಾಯತರು ಇಲ್ವಾ? ಶಿವಮೊಗ್ಗ ಜಿಲ್ಲೆ ಲಿಂಗಾಯತರು ಇಲ್ವಾ? ಆ ಎಲ್ಲ ಲಿಂಗಾಯತರು ಫೋನ್ ಮಾಡಿ ಹೇಳ್ತಿದ್ದಾರೆ, ನಮ್ಮ ಲಿಂಗಾಯತ್ ಸಮಾಜಕ್ಕೆ ಹೆಚ್ಚು ಅನುಕೂಲ ಮಾಡಿಕೊಟ್ಟಿರೋ ಈಶ್ವರಪ್ಪ, ನಿಮಗೆ ನಾವು ಓಟ್ ಕೊಡ್ತೀವಿ ಏನಂತ ಮಾತು ಲಿಂಗಾಯತರು ಹೇಳ್ತಾರೆ. ಅತ್ಲಾಗಿ ಮಾನ್ಯ ಮಧು ಬಂಗಾರಪ್ಪನವರು ಗೀತಾ ಶಿವರಾಜ್ ಕುಮಾರ್ ಚುನಾವಣೆ ನಿಲ್ಲಿಸಿದ್ದಾರೆ. ಅವ್ರು ನಿಲ್ಲಿಸ್ಯಾರೋ ಯಡಿಯೂರಪ್ಪನವ್ರು ನಿಲ್ಲಿಸ್ಯಾರೋ ನನಗೆ ಗೊತ್ತಿಲ್ಲ. ಯಾಕೆ ನಿಲ್ಸಿದ್ದಾರೆ ಅಂದ್ರೆ ವೀಕ್ ಕ್ಯಾಂಡಿಡೇಟ್ ಇರ್ಬೇಕಂತೆ. ಕಾಂಗ್ರೆಸ್ ಇಂದ ವೀಕ್ ಕ್ಯಾಂಡಿಡೇಟ್ ಇದ್ರೆ ಸುಲಭವಾಗಿ ರಾಘವೇಂದ್ರ ಗೆಲ್ತಾರೆ ಅಂತ ಗೀತಾ ಶಿವರಾಜ್ಕುಮಾರ್ ಹಾಕಿದ್ದಾರೆ. ನಿಮಗೆ ಗೊತ್ತಿರ್ಲಿ, ಚುನಾವಣಾ ಹೊಂದಾಣಿಕೆ ಕಾಂಗ್ರೆಸ್ಸಿನ ಜೊತೆಗೆ ಹೇಗೆ ಅನ್ನೋದನ್ನ ಶಿಕಾರಿಪುರದಲ್ಲಿ ಕೇಳ್ಕೊಂಬನ್ನಿ. ಮೊನ್ನೆ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ Vijayendra ಹೆಂಗೆದ್ರು? ಹಿಂದೆಲ್ಲ 60,000 ಓಟಲ್ಲಿ ಗೆಲ್ತಿದ್ವಿ ಬಿಜೆಪಿಯಿಂದ, ಈ ಬಾರಿ 10,000 ಓಟ್ನಲ್ಲಿ ಮಾತ್ರ ಗೆದ್ರು.
8 10 ಆಯ್ತು, 60ರಿಂದ ಅಲ್ಲಿ ಇಳೀತು. ದುಡ್ಡು ಸುರಿದಿದ್ದೆಷ್ಟು? ಹೋದ್ ಸರಿ ಎಷ್ಟು ಸಾವಿರ ಎಷ್ಟು ಕೋಟಿ ಸುರಿದ್ರು ಅದ್ರ 4 ಪಟ್ಟು ದುಡ್ಡು ಸುರಿದ್ರು ಕೂಡ ಗೆದ್ದಿದ್ದು 10,000.